ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ನನ್ನ ಅಮ್ಮನ ಜೊತೆ ಕಳೆದಿದ್ದು ಒಂದು ದಿನದ್ದು ವ್ಲಾಗ್ ಮಾಡಿದ್ದೀನಿ. ಇದು ಆ್ಯಕ್ಚುಲಿ ಜೂನ್ ತಿಂಗಳಲ್ಲಿ ಮಾಡಿದ್ದು, ಮಳೆಗಾಲ ಸ್ಟಾರ್ಟಿಂಗಲ್ಲಿ. ಲೇಟ್ ಪೋಸ್ಟ್ ಆಯಿತು, ನನಗೆ ಎಡಿಟ್ ಮಾಡೋಕ್ಕಾಗಿಲ್ಲ. ಸ್ವಲ್ಪ ಮನೆ ಶಿಫ್ಟಿಂಗ್ ಎಲ್ಲ ಇತ್ತು, ಅದಕ್ಕೆ ಎಡಿಟ್ ಕೆಲಸ ಮಾಡೋಕ್ಕಾಗಿರಲಿಲ್ಲ. ಅಮ್ಮ ಅಂದರೆ ಹಾಗೆ ಅಲ್ವಾ, ಅಮ್ಮನ ಜೊತೆ ಎಷ್ಟು ಟೈಮ್ ಸ್ಪೆಂಡ್ ಮಾಡಿದ್ರು. ಅದರಲ್ಲೂ ಮದುವೆ ಆದಮೇಲಂತೂ ತವ್ರ ಮನೆ ಅನ್ನೋದನ್ನು ಬಿಟ್ಟು ಬಂದಿರ್ತೀವಿ. ಅವ್ರು ಬಂದಾಗ ಎಷ್ಟು ಅವ್ರ ಜೊತೆಗಿದ್ರೂ ನಮಗೆ ತೃಪ್ತಿನೇ ಇರಲ್ಲ, ಇನ್ನೂ ಇರಬೇಕು, ಮಾತಾಡಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಹಾಗೆ ನಾನು ಅಮ್ಮನ ಜೊತೆಗೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ್ದು ವೀಡಿಯೋನ ಕ್ಯಾಪ್ಚರ್ ಮಾಡಿದ್ದೆ. ಪಾಪ ನಮ್ಮಮ್ಮ ನನಗೋಸ್ಕರ ಹಲಸಿನಕಾಯಿ ಎಲ್ಲ ತೊಗೊಬಂದಿದ್ರು ಊರಿಂದ. ಇದು ಹಲಸಿನ ಸೊಳೆದು ಒಂದು ಪೊಳೋದ್ಯ ಅಂತ <clears throat> ಮಾಡ್ತೀನಿ, ತುಂಬ ಚೆನ್ನಾಗಿರುತ್ತೆ. ಅದನ್ನು ಮಾಡಬೇಕು ಅಮ್ಮ, ತೊಗೊಂಬಾ ಅಂತ ಹೇಳಿದ್ದೆ, ತೊಗೊಂಬಂದಿದ್ರು. ಬಟ್ ಅದು ಸ್ವಲ್ಪ ಇದು ಏನು ಬಕ್ಕೆ ಹಲಸಿನಕಾಯಿ ಅಂತ ಹೇಳ್ತಾರೆ, ಆ ಜಾತಿದು ಆಗಿರಲಿಲ್ಲ. ಸೊ ಇದು ಅದು ಮಾಡೋಕ್ಕೆ ಬರೋದಿಲ್ಲ ಪೊಳೋದ್ಯನ ಅಂತ ನಾವು ಒಂದು ಸ್ವಲ್ಪ ಇತ್ತು, ವೇಸ್ಟ್ ಮಾಡೋದು ಬೇಡ, ಅಮ್ಮ ಕಷ್ಟಪಟ್ಟು ತಂದಿದ್ದಾರೆ ಅಂತ ಹಪ್ಪಳ ಮಾಡಿಬಿಡೋಣ ಅಮ್ಮ ಅಂತ ಹೇಳಿ ಮಾತಾಡಿಕೊಂಡು ಟ್ರೈ ಮಾಡಿದೆ. ಇಲ್ಲಿ ಫಸ್ಟ್ ನಾನು ಅಷ್ಟು ಹಲಸಿನಕಾಯಿನ, ಹಲಸಿನ ಸೊಳೆನ ಕುಕ್ಕರಲ್ಲಿ ಬೇಯಿಸ್ಕೊಂಡೆ ಒಂದು 3 ವಿಷಲು. ಅದಾದ ನಂತರ ಅದು ತಣಿಲಿಕ್ಕೆ ಬಿಟ್ಬಿಟ್ಟು ಒಂದು ಮಿಕ್ಸಿ ಜಾರ್ ತೊಗೊಂಡು ಅದಕ್ಕೆ ಜೀರಿಗೆ ಪುಡಿ, ಸೂಜಿ ಮೆಣಸಿನ್ಕಾಯಿ ಮತ್ತು ಉಪ್ಪನ್ನು ಹಾಕಿ, ಅದಾದ ನಂತರ ಬೇಯಿಸಿಟ್ಕೊಂಡಿದ್ನಲ್ಲ ಹಲಸಿನ ಸೊಳೆ, ಅದನ್ನು ಹಾಕಿ ರುಬ್ಕೊಳ್ತಾ ಇದ್ದೀನಿ. ಇದ್ದಿದ್ದು ಸ್ವಲ್ಪನೇ ಆದರೂ ನಾವೇ ಮಾಡಿದ್ದೀವಿ ಅನ್ನೋ ಒಂದು ಖುಷಿ ಇರುತ್ತಲ್ಲ, ಮತ್ತು ಬಿಸಿಲು ಚೆನ್ನಾಗಿತ್ತು, ಅದಕ್ಕೆ ಟ್ರೈ ಮಾಡೋಣ ಅಂತ ಮಾಡಿದ್ವಿ. ಸ್ವಲ್ಪ ತಣಿಯೋಕೆ ಹಾಕೊಂಬಿಟ್ಟು ಹೀಗೆ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ನುಣ್ಣಗೆ ರುಬ್ಕೊಬೇಕು. ನುಣ್ಣಗೆ ಅಂದರೆ ಪೂರ್ತಿ ಸ್ಮೂತ್ ಪೇಸ್ಟ್ ಆಗಬೇಕಂತಿಲ್ಲ, ಸ್ವಲ್ಪ ಸ್ವಲ್ಪ ಸೊಳೆ ಇದ್ದರೂ ನಡೆಯುತ್ತೆ. ಬಟ್ ಇದು ಸ್ಮೂತ್ ಆಗಿಬಿಡುತ್ತೆ ಒಂದು ರೌಂಡ್ ತಿರುಗಿಸ್ತಿದ್ದಂಗೆ. ಇದು ಅಷ್ಟು ಗಟ್ಟಿ ಸೊಳೆ ಬರುವಂಥ ಕಾಯಲ್ಲ, ಬಕ್ಕೆಕಾಯಿ ಅಂತ ಹೇಳ್ತಾರೆ, ಅದಲ್ಲ ಇದು. ಇದು ಚಿಪ್ಸ್ ಎಲ್ಲ ಮಾಡಿದ್ರೆ ಚೆನ್ನಾಗಾಗುತ್ತೆ. ಬಟ್ಟು ಪೊಳೋದ್ಯ ಅಂತ ಅನ್ನಲ್ಲ, ಅದು ಆಗಿಲ್ಲ. ಇನ್ನು ನೆಕ್ಸ್ಟ್ ಸೀಸನ್ಗೆ ಮಾಡಿ ತಿನ್ನಬೇಕಷ್ಟೇ, ಈ ಸರಿಗೆ ಆಗಿಲ್ಲ. ನಾನೊಂದು ರೌಂಡು ಇದನ್ನು ರುಬ್ಕೊಂಡಿದ್ದೀನಿ.
ನೋಡಿ, ಹೀಗೆ ಬಂದಿದೆ ಪೇಸ್ಟು. ಸ್ವಲ್ಪ ಬಿಸಿ ಇತ್ತು, ಬಟ್ ಬಿಸಿಲು ಹೋಗ್ಬಿಡುತ್ತೆ ಅಂತ ಪಟ ಪಟ ಅಂತ ರುಬ್ಬಿಟ್ಟೆ. ನಂತರ ಒಂದು ಪಾತ್ರೆಗೆ ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಖಾರ ಬೇಕಂದರೆ ನೀವು ಪೆಪ್ಪರ್ ಹಾಕ್ಕೊಬೋದು, ಒಣಮೆಣ್ಸು ಹಾಕ್ಕೊಬೋದು, ಮೆಣಸಿನ ಪುಡಿ ಹಾಕ್ಕೊಬೋದು. ನಾನು ಸೂಜಿ ಮೆಣಸಿನ್ಕಾಯಿ ಹಾಕಿದ್ದೆ. ಜೊತೆಗೆ ಮೇಲೆ ಸ್ವಲ್ಪ ಬಾಯಿಗೆ ಸಿಗಲಿ ಅಂತ ನಾನೇನು ಮಾಡ್ತಾಯಿದ್ದೀನಿ, ಈ ಚಿಲ್ಲಿ ಫ್ಲೇಕ್ಸ್ನ ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಮೆತ್ತಗಾಗಿತ್ತು ಸೋಳೆ, ಸ್ವಲ್ಪ ಸಿಹಿನೂ ಬಂದಿತ್ತು. ಅದಕ್ಕೆ ಚೂರು ಖಾರ ಜಾಸ್ತಿನೇ ಇರಲಿ ಅಂತ ನಾನು ಅದನ್ನು ಹಾಕ್ಕೊಳ್ತಾ ಇದ್ದೀನಿ, ಟೇಸ್ಟ್ ಬರುತ್ತೆ ಅಂತ. ಹಲಸಿನ ಹಣ್ಣಿನ ಕೂಡ ಹಪ್ಪಳ ಮಾಡ್ತಾರೆ, ಅದು ಹಾಗೆ ಹಸಿದೆ ತಿಂತಾರೆ. ಇದು ಹಸಿದಕ್ಕೆ ತಿನ್ನೋಕ್ಕೆ ಬರುತ್ತೇನೋ ಅಂತ ಅಂದ್ಕೊಂಡು ಮಾಡಿದೆ. ಸ್ವಲ್ಪ ಸಿಹಿ ಮೂಡಿ ಬಂದಿತ್ತು ಇದೂ. ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದಾದ ನಂತರ ನಾನು ನಮ್ಮಮ್ಮ ಟೆರಾಸ್ಗೆ ಹೋಗ್ಬಿಟ್ಟು ಒಂದು ಪ್ಲಾಸ್ಟಿಕ್ ಶೀಟ್ಗೆ ಇದನ್ನು ಹಚ್ಕೊಳ್ತಾ ಇದ್ದೀವಿ. ಹೀಗೆ ಕತೆ ಹೊಡಿತಾ ನಾನು ನಮ್ಮಮ್ಮ ಸಣ್ಣ ಸಣ್ಣದಾಗೆ ಹಚ್ಕೊಂಡ್ವಿ. ಬಿಸಿಲು ಚೆನ್ನಾಗಿದ್ದಿದ್ದರಿಂದ ಒಂದೇ ದಿನಕ್ಕೆ ಒಣಗ್ಬಿಡ್ತು. ತುಂಬ ಏನು ಆಗಿರಲಿಲ್ಲ, ಸಣ್ಣ ಸಣ್ಣದು ಒಂದು 30-40 ಆಗಿತ್ತಷ್ಟೇ. ಬಟ್ ಒಂದು 2 ದಿನಕ್ಕೆ ಸಾಕಾಗುತ್ತೆ ತಿನ್ನೋಕ್ಕೆ, ನಾವೇ ಮಾಡ್ಕೊಂಡಿದ್ದು ಅನ್ನೋ ಖುಷಿ ಒಂದಿರುತ್ತೆ. ಇದಾದಮೇಲೆ ಪಾಲಕ್ ಕಿಚಡಿ ಮಾಡಿದ್ದೆ, ಅಮ್ಮ ಬಂದಿದ್ರಲ್ಲ ಅಂತ. ಹಲಸಿನಕಾಯಿ ಚಿಪ್ಸ್ ತೊಗೊಬಂದಿದ್ರು ಅಮ್ಮ. ಸೊ ಅದರ ಜೊತೆಗೆ ಪಾಲಕ್ ಕಿಚಡಿನ ಮೊಸರು ಬಜ್ಜಿ ಜೊತೆಗೆ ತಿಂದ್ವಿ. ಅದಾದಮೇಲೆ ಸಂಜೆ ಆಗೋ ಹೊತ್ತಿಗೆ ಹಪ್ಪಳ ಎಲ್ಲ ಒಂದು ರೇಂಜ್ಗೆ ಒಣಗಿತ್ತು. ಎಲ್ಲ ತೊಗೊಬಂದು ಕತೆ ಹೊಡಿತಾ ನಾವಿಬ್ಬರು ಬಿಡಿಸಿದ್ವಿ. ಬಿಡಿಸ್ತಾ ಬಿಡಿಸ್ತಾನೆ ಚೂರು ಚೂರೇ ಚೂರು ಚೂರೇ ತಿಂದ್ವಿ. ಆಮೇಲೆ ಸ್ವಲ್ಪ ಮಾತ್ರ ಕರಿಯೋದಕ್ಕೆ ಉಳಿದಿತ್ತು. ಕರೆದು ತೋರ್ಸೋಕ್ಕೂ ನಿಮ್ಗೆ ಆಗಿಲ್ಲ ನನಗೆ, ಆ ರೇಂಜ್ಗೆ ತಿಂದ್ಬಿಟ್ಟಿದ್ದೀವಿ. ನೆಕ್ಸ್ಟು ವೀಡಿಯೋದೊಂದಿಗೆ ನಾನು ಮತ್ತೆ ನಿಮಗೆ ಸಿಗ್ತೀನಿ. ಇನ್ನಷ್ಟು ವೀಡಿಯೋಗೋಸ್ಕರ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.